ಇವತ್ತಿನ ಸ್ಪೆಷಲ್ ರೆಸಿಪಿ ಟೊಮೇಟೊ ಚಪಾತಿ. ಮಲ್ಲಿಗೆ ಹೂವಿನಂಗೆ ಮೆತ್ತಗಾಗಿರುವಂಥ, ಪದ್ರ ಪದ್ರಾಗಿರುವಂಥ, ಟಿಶ್ಯೂ ಪೇಪರ್ಗಿಂತಲೂ ತೆಳ್ಳಗಾಗಿರುವಂಥ, ಸ್ಮೂತ್ ಆಗಿರುವಂಥ, ಬಾಯಾಗಿಟ್ಟರೆ ಬೆಣ್ಣೆ ಹಾಗೆ ಕರಗುವಂಥ ಈ ಚಪಾತಿಯನ್ನು ಮಾಡಲಿಕ್ಕೆ ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಸೇರಿಸಿ ಮಾಡ್ತಿರುವಂಥ ಈ ಚಪಾತಿ ಹೋಳಿಗೆಗಿಂತಲೂ ಮೃದುವಾಗಿರುತ್ತೆ, ಟಿಶ್ಯೂ ಪೇಪರ್ಗಿಂತಲೂ ತೆಳ್ಳಗಾಗಿರುತ್ತೆ, ಎಣೆಕಿರ್ಲಾರಷ್ಟು ಪದರಾಗುತ್ತೆ. ಬನ್ನಿ ಹಾಗಾದರೆ ಈ ಚಪಾತಿಯನ್ನು ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ಚಪಾತಿಯನ್ನು ತಿನ್ನಲಿಕ್ಕೆ ಯಾವುದೇ ಪಲ್ಯ ಚಟ್ನಿ ಏನೂ ಬೇಡ, ತುಪ್ಪ ಹಾಕ್ಕೊಂಡು ಆರಾಮಾಗಿ ನಾವು ಇದನ್ನು ಎಂಜಾಯ್ ಮಾಡ್ಕೊತಾನೆ ತಿನ್ಬೋದು. ಅಷ್ಟು ರುಚಿಯಾಗಿರುತ್ತೆ. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನಿಸುತ್ತೆ. ಒಂದು ಸಲ ಮಾಡಿದರೆ ಪದೇ ಪದೇ ಮಾಡ್ತೀರಿ ನೀವು. ಅಷ್ಟು ರುಚಿಯಾಗಿರುವಂಥ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಅದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಯಾವುದು ಅಂತ ನೋಡೋಣ ಬನ್ನಿ. ಬನ್ನಿ ಹಾಗಾದರೆ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡಿಬಿಡೋಣ. ಇದನ್ನು ಮಾಡಕ್ಕೆ ನೋಡ್ರಿ, ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ ಬೇಕು ಅಂತ ಹೇಳಿದೆ ನಾನು. ಆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಯಾವುದಪ್ಪ ಅಂತಂದ್ರೆ ಪಫ್ಡ್ ರೈಸ್. ಇದನ್ನು ಚುರುಮುರಿ ಅಂತಾರೆ, ಮಂಡಕ್ಕಿನೂ ಅಂತಾರೆ. ಅದು ಎರಡು ಗ್ಲಾಸ್ ತೊಗೊಂಡಿನ್ರಿ. ಅದನ್ನು ನೀರು ಹಾಕಿ ಎರಡು ಸಾರಿ ನೀಟಾಗಿ ತೊಳಿಬೇಕ್ರಿ. ಅದ್ರಾಗಿರುವಂಥ ಡಸ್ಟ್ ಮಣ್ಣು ಎಲ್ಲ ನೀಟಾಗಿ ಕ್ಲೀನ್ ಆಗ್ಬೇಕ್ರಿ. ಹೀಗೆಲ್ಲ ಚಲೋ ಹೊತ್ನ್ಯಾಗ ನೀರಾಗ ಹಿಂಗೆ ಕೈಯಾಡಿಸ್ರಿ, ತಿಕ್ರಿ, ತಿಕ್ಕಿ ತೊಳಿರಿ. ಒಂದು ಎರಡು ನಿಮಿಷ ಬಿಟ್ಟು ಮ್ಯಾಲೆ ತೆಲ್ಲಿರುವಂಥ ಚುರುಮುರಿಯನ್ನು ಮಾತ್ರ ತೆಗೆದು ಒಂದು ಪ್ಲೇಟಿಗೆ ಹಾಕೋರಿ. ಈಗ ನೀರು ತೆಗೀರಿ, ಅದೇ ಪಾತ್ರೆ ಒಳಗೆ ಹಾಕ್ಕೊಂಡು ಫ್ರೆಶ್ ನೀರನ್ನು ಹಾಕಿ ಇನ್ನೊಂದು ಸಲ ತೊಳೀರಿ. ಸ್ವಲ್ಪ ಕೈಯಾಡಿಸ್ರಿ, ಕೈಯಾಡಿಸಿ ಒಂದು ಎರಡು ನಿಮಿಷ ಬಿಡ್ರಿ. ಎರಡು ನಿಮಿಷ ಬಿಟ್ಟು ಮ್ಯಾಲೆ ತೆಲಿರುವಂಥ ಚುರುಮರಿಯನ್ನು ಮಾತ್ರ ಒಂದು ಪಾತ್ರೆಗೆ ತೆಗೆದು ಹಾಕೋರಿ. ಈಗ ನೋಡ್ರಿ, ನಾನೊಂದು ಪಾತ್ರೆಗೆ ತೆಗಿಯಾಕತ್ತೀನಿ ರೀ. ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇದಕ್ಕೊಂದಿಷ್ಟು ಮಸಾಲ ರೆಡಿ ಮಾಡ್ಕೋಬೇಕ್ರೆ. ಅದಕ್ಕೋಸ್ಕರ ನಾವು ಒಂದು ಮಿಕ್ಸಿ ಜಾರ್ನೊಳಗೆ ಒಂದಿಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು ಎರಡು ಖಾರದ ಮೆಣಸಿನ್ಕಾಯಿ ಹಾಕೋರಿ. ನಿಮ್ಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ಹಾಕೋರಿ. ನಿಮಗೆ ಜಾಸ್ತಿ ಖಾರ ಬೇಕಂದ್ರೆ ಇನ್ನೊಂದಿಷ್ಟು ಮೆಣಸಿನ್ಕಾಯಿ ಹಾಕೋರಿ. ಇದನ್ನು ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿಕೊಂಡು ಬರ್ರಿ. ಇಷ್ಟು ತರಿತರಿಯಾಗಿ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಇದ್ರೊಳಗೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೀನ್ರ. ನೀವು ಹಸಿ ಮೆಣಸಿನ್ಕಾಯಿ ಬೇಡ, ನೀವು ತಿನ್ನಂಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಇಲ್ಲ ಬರೀ ಹಸಿ ಮೆಣಸಿನ್ಕಾಯಿ ಮಾಡ್ಕೋಬಹುದು, ಬರೀ ಒಣ ಮೆಣಸಿನ್ಕಾಯಿ ಕೂಡ ಮಾಡ್ಕೋಬಹುದು.
ಸಣ್ಣಗೆ ಕತ್ತರಿಸಿದಂಥ ಒಂದು ಕಪ್ಪ ಈರುಳ್ಳಿ, ಎರಡು ಕಪ್ಪ ಟೊಮೆಟೊ, ರುಚಿಗನುಸಾರ ಕಲ್ಲುಪ್ಪು ಒಂದು ಎರಡು ಚಮಚದಷ್ಟು ಹಾಕ್ಕೊತಾ ಇದ್ದೀನಿ. ಎರಡು ಹಿಡಿಯಷ್ಟು ಕೊತ್ತಂಬರಿ. ನಿಮಗೆ ಕಪ್ಪಿನ ಅಳತೆ ಗೊತ್ತಾಗಿಲ್ಲ ಅಂದ್ರೆ ದೊಡ್ಡ ಗಾತ್ರದಾದ್ರೆ ಒಂದು ಈರುಳ್ಳಿ, ಮೀಡಿಯಮ್ ಗಾತ್ರದಾದ್ರೆ ಎರಡು ಈರುಳ್ಳಿ, ಟೊಮೆಟೊ ಮೀಡಿಯಮ್ ಗಾತ್ರದಾದ್ರೆ ನಾಲ್ಕು, ದೊಡ್ಡ ಗಾತ್ರದಾದ್ರೆ ಎರಡನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಇಟ್ಟು ಅದರಲ್ಲಿ ಎಣ್ಣೆ ಹಾಕೊಳ್ರಿ. ಎಣ್ಣೆ ಬಿಸಿ ಆದ ನಂತರ ಈ ಟೊಮೆಟೊ ಪ್ಯೂರಿ ಏನೈತಲ್ರಿ ಅದನ್ನು ಹಾಕೋರಿ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಇದನ್ನು ನೋಡ್ರಿ, ಹಸಿ ವಾಸನೆ ಹೋಗುವಂಗೆ ನಾವು ಇದನ್ನು ಹುರಿಬೇಕ್ರಿ. ಅದ್ರೊಳಗೆಲ್ಲ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಹೊರಗೆಲ್ಲ ಬಿಡತ್ರಿ ಅದು. ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕ್ರಿ, ತಳ ಬಿಡ್ಬೇಕ್ರಿ ಇದು. ಇಲ್ಲಿ ನೋಡ್ರಿ, ಚಲೋತ್ನಂಗೆ ಈಗ ತಳ ಬಿಡಾಕತ್ತೈತಿ, ಎಣ್ಣೆ ಎಲ್ಲ ಕುದಿಯಾಕತ್ತಿದ್ದು ನೀವು ನೋಡಿದ್ರಲ್ವಾ. ಆವಾಗ ಒಂದು ಕಾಲು ಚಮಚದಷ್ಟು ಅರಿಶಿಣ, ಒಂದಿಷ್ಟು ಕಿಚನ್ ಕಿಂಗ, ಧನಿಯಾ ಪೌಡರ, ಜೀರಿಗೆ ಪೌಡರ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋರಿ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಈ ಮಸಾಲೆನ ಹೆಚ್ಚು ಕಮ್ಮಿ ಮಾಡ್ಕೋಬಹುದ್ರಿ. ಈಗ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೋರಿ. ಫ್ಲೇಮು ಲೋನಲ್ಲೇ ಇರಲಿ ರೀ, ಹೈ ಫ್ಲೇಮ್ ಇಡಾಕ ಹೋಗಬೇಡ್ರಿ. ಹೈ ಫ್ಲೇಮ್ ಇಟ್ರೆ ನಮ್ಮ ಮಸಾಲೆ ಎಲ್ಲ ಸೀದ್ ಹೋಗುತ್ತೆ ರೀ. ಚಲೋ ಹೊತ್ನಂಗೆ ಇದು ಮಿಕ್ಸ್ ಆಗ್ಲಿ ರೀ. ಒಂದು ಎರಡರಿಂದ ಮೂರು ನಿಮಿಷ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೋರಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಘಮ ವಾಸನೆ ಬರ್ತೈತ್ರಿ. ನಾವು ಮಾಡ್ತಿರುವಂಥ ಚಪಾತಿ ಟೇಸ್ಟ್ ಏನೈತಲ್ರಿ ಎಕ್ಸಲೆಂಟ್ ಆಗಿರ್ತೈತ್ರಿ. ಈಗ ಪರ್ಫೆಕ್ಟ್ ಆಯ್ತು ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಚುರುಮುರಿ ನೋಡ್ರಿ, ನಮ್ಮದು ಮಲ್ಲಿಗೆ ಹೂವು ಆದಂಗೆ ಆಗೈತೆ ರೀ ನೆಂದ. ಇಲ್ಲಿ ನೋಡ್ರಿ ಎಷ್ಟು ಮೆತ್ತಗಾಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮುಟ್ಟಿದ್ರೆ ಸಾಕು ಪೂರ್ತಿ ಪೇಸ್ಟ್ ಆಗಾಕತ್ತೈತ್ರಿ. ಈಗ ಇದನ್ನು ನಾವು ಮಸಾಲೆ ಮಾಡ್ಕೊಂಡಿದ್ದು ಮಿಕ್ಸಿ ಜಾರ್ ಇತ್ತಲ್ರಿ, ಅದ್ರೊಳಗೂ ಹಾಕೊಳಕತ್ತೀನಿ ರೀ. ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡ ಬರೋಣ್ರಿ. ನೋಡ್ರಿ, ನುಣ್ಣಗೆ ರುಬ್ಕೊಂಡು ಬಂದೆ ನೋಡ್ರಿ. ನಿಮಗೆ ಅವಶ್ಯ ಇತ್ತು ಅಂದ್ರೆ ಸ್ವಲ್ಪ ನೀರು ಹಾಕೋರೆ, ಇಲ್ಲಂದ್ರೆ ಹಂಗೆ ರುಬ್ಕೋರಿ. ನಾನಿಲ್ಲೇ ನೋಡ್ರಿ ಚಲೋತ್ನಾಗ ನಮ್ದು ಮೆತ್ತಗಾಗಿದ್ದಿತ್ತಲ್ರಿ ಅದು ಚುರುಮುರಿ, ಹಾಗಾಗಿ ನಾ ಹಂಗೆ ರುಬ್ಕೊಂಡ ಬಂದೇನಿ ರೀ. ಚಲೋತ್ನಾಗ ಇದನ್ನು ಮಿಕ್ಸ್ ಮಾಡ್ಕೋರಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡ್ರ. ಜಾಸ್ತಿ ನೀರು ಹಾಕ್ತು ಅಂತಂದ್ರೆ ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಿಟ್ಟು ಹಿಡಿತೈತ್ರಿ. ಅದಕ್ಕೋಸ್ಕರ ನೀರು ಹಾಕ್ದ ಹಂಗನ ರುಬ್ಕೋರಿ. ಈ ಚಲೋತ್ನಾಗ ನಮ್ದೆಲ್ಲ ಟೊಮೆಟೊದೊಳಗೆ ಮಿಕ್ಸ್ ಆತ್ರಿ. ಇದ್ರೊಳಗೆ ನೋಡ್ರಿ ಒಂದು ದೊಡ್ಡ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟು ಇದನ್ನು ಸಾಣ್ಗಿ ಹಿಡ್ಕೋರಿ. ಚಲೋತ್ನಾಗ ಮಿಕ್ಸ್ ಮಾಡಿರಿ. ಮೆತ್ತ ಮೆತ್ತಗೆ ಕಲಸ್ಕೋರಿ. ಜಾಸ್ತಿ ಗಟ್ಟಿಗಿರ್ಬಾರ್ದ್ರಿ ಇದು ಹಿಟ್ಟು, ಭಾಳ ಮೆತ್ತಗಿರ್ಬೇಕ್ರಿ. ಕೈಗೆಲ್ಲ ಹಿಂಗೆ ಹತ್ತತಿರ್ಬೇಕ್ರಿ. ಹಂಗೆ ಕಲಸ್ಕೋರಿ. ಈ ಕೈಗೆ ನೋಡ್ರಿ ಹೆಂಗೆ ಹತ್ತಾಕತ್ತೈತಿ, ಹಿಂಗೆ ಇರ್ಬೇಕ್ರಿ ನಮ್ದು. ಇದು ಪರ್ಫೆಕ್ಟ್ ಐತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಕೊತ್ತಂಬರಿ ಕಟ್ ಮಾಡಿದ್ದನ್ನು ಹಾಕೊಳಕತ್ತೀನಿ ರೀ. ಇದ್ರ ನಾವು ಎಷ್ಟು ಕೊತ್ತಂಬರಿ ಹಾಕೋತೀವಿ ಅಷ್ಟು ರುಚಿ ಆಗತ್ತೆ ರೀ.
ಆಲ್ರೆಡಿ ನಾವು ಮಸಾಲೆ ಒಳಗೂ ಹಾಕೀವ್ರಿ, ಮ್ಯಾಲೆ ಸ್ವಲ್ಪ ಕಟ್ ಮಾಡಿ ಹಾಕೀವ್ರಿ. ಈಗ ಚಲೋತ್ನ್ಯಾಂಗೆ ಇದಕ್ಕೆ ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕಿ ಚಲೋತ್ನ್ಯಾಂಗೆ ಮಿಕ್ಸ್ ಮಾಡ್ಕೊರಿ. ಅದನ್ನು ಕೈಗೆ ಹತ್ತತಿರ್ತತಲ್ರ, ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ರೆ ಕೈಗೇನು ಹತ್ತಂಗಿಲ್ಲ ರೀ. ಇಷ್ಟು ಮೆತ್ತ ಮೆತ್ತಗೆ ಕಲಸ್ಕೊರಿ. ಇಷ್ಟು ಮೆತ್ತ ಮೆತ್ತಗೈತಪ್ಪ, ಇದು ಹ್ಯಾಂಗೆ ಚಪಾತಿ ಮಾಡಬೇಕು ಅಂತ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ಇಷ್ಟು ಮೆತ್ತಗಾಗಿರುವಂಥ ಹಿಟ್ಟಿನಲ್ಲೇ ನಾನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ನೀವು ಜಾಸ್ತಿ ಗಟ್ಟಿಗೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಇಷ್ಟ ಮೆತ್ತ ಮೆತ್ತಗಿರ್ಬೇಕು ನಮಗೆ. ಈಗ ನಿಮಗೆ ಯಾವ ಸೈಜಿನಲ್ಲಿ ಚಪಾತಿ ಮಾಡಕ್ಕೆ ಬೇಕು ಆ ಸೈಜಿನಲ್ಲಿ ಉಳ್ಳಿಯನ್ನು ತಗೋರಿ. ನಾವು ಯಾವ್ದು ಮಾಡಿದರೂ ಸ್ವಲ್ಪ ದೊಡ್ಡ ದೊಡ್ಡನೇ ಮಾಡ್ತೀನಿ ರೀ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಉಳ್ಳಿನೇ ತಗೋತೀನಿ ರೀ. ನಿಮ್ಮ ಇಷ್ಟಾನುಸಾರ ಉಳ್ಳಿಯನ್ನು ಮಾಡ್ಕೊರಿ. ಈಗ ಇದನ್ನು ನೋಡ್ರಿ ಗುಂಡಕ್ಕೆ ಮಾಡ್ಕೊರಿ. ಗುಂಡಕ್ಕೆ ಮಾಡಿಕೊಂಡು ಅಂಗೈಗೆ ಒತ್ತಿರಿ. ನೋಡ್ರಿ ಹಿಂಗೆ ಚಪ್ಪಟ್ ಮಾಡ್ಕೊರಿ. ಎಲ್ಲನೂ ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ ನಾವು. ಈಗೆಲ್ಲ ರೆಡಿ ಮಾಡ್ಕೊಂಡು ಬಂದ ಆಯ್ತು ರೀ. ನಾವು ಒಂದು ಉಳ್ಳಿಯನ್ನು ತಗೊಂಡು ಮಿಕ್ಕಿದ ಉಳ್ಳಿಯನ್ನು ಮುಚ್ಚಿಡ್ರಿ. ಏನು ಹತ್ತಂಗಿಲ್ಲ ರೀ, ಅವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡಿ ಇಟ್ರಿ ಅಂದ್ರೆ ಏನೂ ಹತ್ತಂಗಿಲ್ಲ ರೀ. ಈಗ ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಸಣ್ಣ ಚಪಾತಿ ಅಷ್ಟು ತಿಕ್ಕೋರಿ. ಮೆತ್ತ ಮೆತ್ತಗಿರುತ್ತೆ, ಹಗರಾಗಿ ತಿಕ್ಕೋರಿ. ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ತುಂಬ ಸವರ್ರಿ. ಒಂದು ಫೋಲ್ಡಿಂಗ್ ಮಾಡಿರಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ರಿ, ತುಂಬ ಸವರಿ ಇನ್ನೊಂದು ಫೋಲ್ಡಿಂಗ್ ಮಾಡಿರಿ. ಟೋಟಲ್ ಆಗಿದ್ದಕ್ಕೆ ನೋಡ್ರಿ ನಾಲ್ಕು ಫೋಲ್ಡಿಂಗ್ ಆಯ್ತು ನಮ್ಮದು. ಈಗ ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ನಿಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ತಿಕ್ಕ್ರಿ. ನೀವು ಯಾವ ಆಕಾರನಲ್ಲಿ ತಿಕ್ಕೋಬಹುದು. ನಾನು ನೋಡ್ರಿ ಇದನ್ನೆಲ್ಲ ಮೂಲೆ ಮೂಲೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂತ ನಾನು ಗುಂಡಕ್ಕೆ ತಿಕ್ಕೋತೀನಿ ರೀ. ನೋಡ್ರಿ ಇಷ್ಟು ತೆಳ್ಳಗೆ ತಿಕ್ಕೊಂಡೀನಿ ರೀ. ನೋಡ್ರಿ ಎಷ್ಟು ತೆಳ್ಳಗೆ ತಿಕ್ಕೊಂಡೀನಿ ಅಂಥೇಳಿ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದೆ ರೀ. ಫ್ಲೇಮ ಹೈನಲ್ಲೇ ಇರಲಿ ರೀ. ಹಾಕಿದ ತಕ್ಷಣ ಸ್ವಲ್ಪ ಹಿಂಗೆ ಮ್ಯಾಲೆ ಕಲರ್ ಚೇಂಜ್ ಆಯಿತು ಅಂದಾಗ ಒಂದು ಸ್ವಲ್ಪ ತಿರುಗಿಸಿ ತಿರುಗಿಸಿ ಹೊಳ್ಳಿಸಿ ಹಾಕ್ರಿ. ನಂತರ ಅದ್ರ ಮ್ಯಾಲೆ ಒಂದಿಷ್ಟು ಎಣ್ಣೆ ಹಾಕೋರಿ, ತುಪ್ಪ ಹಾಕೋರಿ, ಬೆಣ್ಣೆ ಹಾಕೋರಿ. ನಿಮ್ಮ ಇಷ್ಟ ಇರೋದು ಯಾವ್ದು ಬೇಕಾದ ಹಾಕ್ಕೊಂಡು ನೀವು ಇದನ್ನು ಸುಡ್ಬೋದು ರೀ.
ತುಪ್ಪದೊಳಗೆ ಮಾಡಿದ್ರಂದ್ರೆ ಭಾಳ ರುಚಿ ಇರ್ತೈತ್ರಿ. ಬೆಣ್ಣೆ ಒಳಗೆ ಮಾಡಿದ್ರಂದ್ರೆ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡ್ತೈತ್ರಿ. ನೋಡ್ರಿ, ಈಗ ಹೈ ಲೋ ಹೈ ಲೋ ಮಾಡ್ಕೊತ ಚಲೋ ಹೊತ್ನ್ಯಾಗ ಸುಡ್ಬೋದ್ರಿ ಇದನ್ನು. ಈಗ ನೋಡ್ರಿ, ಪೂರಿ ಉಬ್ಬಿದಂಗೆ ಉಬ್ಬತ್ರಿ, ಭಾಳ ಪದ್ರ ಪದ್ರ ಆಗಿರ್ತ್ರಿ, ಮೆತ್ತ ಮೆತ್ತಗೆ ಮಲ್ಲಿಗೆ ಹೂವಿನಂಗೆ ತಿಂತಾ ಇದ್ರೆ ತಿಂತಾನೇ ಇರ್ಬೇಕು ಅನ್ಸತ್ರಿ. ಬಾಯಾಗ ಇಟ್ಕೊಂಡ್ರೆ ನೋಡ್ರಿ ಬೆಣ್ಣೆ ಹಂಗೆ ಕರಿಗೆ ಹೋಗುತ್ರಿ. ಈಗ ಈ ಕಡೆ ಒಂದಿಷ್ಟು ನಾವು ಈಗ ಎಣ್ಣೆ ಎಣ್ಣೆ ತುಪ್ಪ ಬೆಣ್ಣೆ ನಿಮಗೆ ಇಷ್ಟಾನುಸಾರ ಯಾವುದನ್ನು ಹಾಕ್ಕೊಂಡು ಬ್ರಷಿನಿಂದ ಸ್ವಲ್ಪ ಹಿಂಗೆ ಸವರಿ ಬಿಡ್ರಿ. ಎರಡೂ ಕಡೆ ಚಲೋ ಹೊತ್ನ್ಯಾಗ ಇದನ್ನು ನಾವು ಸ್ವಲ್ಪ ಹೊಂಬಣ್ಣ ಬರುವಂಗೆ ಸುಟ್ಕೊಳ್ಳೋಣ್ರಿ. ನೋಡ್ರಿ, ಹಿಂಗೆ ಬ್ರೌನ್ ಆಗಿ ಸುಟ್ಕೊತೀವ್ರಿ ನಾವು. ನಿಮ್ಮ ಇಷ್ಟ, ಸ್ವಲ್ಪ ಬೆಳ್ಳಗೆ ಬೇಕಂದ್ರೆ ಸುಟ್ಕೋಬೋದ್ರಿ, ಬ್ರೌನ್ ಬೇಕಂದ್ರೆ ಸುಟ್ಕೋಬೋದ್ರಿ. ನಾವು ಎಷ್ಟು ಚೆನ್ನಾಗಿ ಸುಡ್ತೀವಿ ಅಷ್ಟು ರುಚಿ ಹೆಚ್ಚುತ್ರಿ ಅದು. ನಾವು ಬ್ರೌನ್ ಕಲರ್ ಸುಟ್ರೆ ಕ್ರಿಸ್ಪಿ ಆಗ್ತೈತೆ ಅನ್ನೋದು ಏನು ಟೆನ್ಷನ್ ಇಲ್ಲರ. ನಾವು ಎಷ್ಟು ಬ್ರೌನ್ ಕಲರ್ ಸುಟ್ಟರು ಕೂಡ ತುಂಬ ಚೆನ್ನಾಗಿ ಮೆತ್ತ ಮೆತ್ತಗೆ ಹೂವಿನಂಗೆ ಆಗತ್ತೆ ರೀ. ಈಗ ಒತ್ತಿ ಒತ್ತಿ ಚಲೋ ಹೊತ್ನ್ಯಾಗ ಸುಡ್ತೀನಿ. ಇಲ್ಲಿ ನೋಡ್ರಿ, ಈಗ ಓಪನ್ ಆಯ್ತಲ್ರಿ, ನಾವು ಉಬ್ಬಿದ್ದೆಲ್ಲ ಇಲ್ಲಿ ಹೋಗಾಕತ್ತೈತ್ರಿ ಗಾಳಿ. ಓಪನ್ ಮಾಡಿ ಕೂಡ ನಿಮಗೆ ಪದ್ರ ಕೂಡ ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ಪದರ ಇರ್ತಾವ್ರಿ. ಈಗ ಎರಡೂ ಕಡೆ ನಮ್ಮ ಚಲೋ ಹೊತ್ನ್ಯಾಗ ಸುಟ್ಟ ಆಯ್ತು ರೀ. ಈಗ ಇದನ್ನು ಹೊರಗೆ ತಕ್ಕೊಂಬಿಡೋಣ್ರಿ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಟೊಮೇಟೊ ಚಪಾತಿ ರೆಡಿ ಆತ್ರಿ. ನೋಡಿದ್ರೆ ಹೌದಿಲ್ರಿ ಎಷ್ಟು ಈಸಿಯಾಗಿ ಮಾಡೋದು ಅಂಥೇಳಿ. ಈಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ನೋಡ್ರಿ. ನಾ ಈಗ ಚಪಾತಿ ಹಾಕಿದ್ರಿ, ಸ್ವಲ್ಪ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಹೊಳ್ಳಿ ಸಾಕಿದರಿ. ಹೊಳ್ಳಿ ಸಾಕಿ ಚಲೋತ್ನಂಗೆ ಸ್ವಲ್ಪ ದಂಡಿ ದಂಡಿ ಪ್ರೆಸ್ ಮಾಡ್ಕೊರಿ, ಅಂದ್ರೆ ಉಬ್ಬತೈತ್ರಿ ಅದು. ಎಲ್ಲನ ಗಾಳಿ ಹೋಗ್ತಿರ್ತೈತಲ್ರಿ, ಹಾಗಾಗಿ ಹಿಂಗೆ ಹಿಡ್ಕೊಂಡ್ವಿ ಅಂತಂದ್ರೆ ಎಲ್ಲಿ ಗಾಳಿ ಹೋಗ್ತೈತೆ ಹಂಗೆ ಪ್ರೆಸ್ ಮಾಡ್ಕೊಂಡ್ವಿ ಅಂದ್ರೆ ಚಲೋ ಹೊತ್ನ್ಯಾಗ ಉಬ್ಬಿ ಬಿಡ್ತೈತ್ರಿ ಅದು. ಈಗ ಫ್ಲೇಮ್ ಲೋ ಮಾಡ್ರ, ಫ್ಲೇಮ್ ಲೋ ಮಾಡಿ ನೋಡ್ರಿ ಎಷ್ಟು ಪದರ ಇರ್ತಾವಂದ್ರಿ, ಭಾಳ ಪದರ ಇರ್ತಾವ್ರಿ. ಇಲ್ಲಿ ನೋಡ್ರಿ ನೋಡ್ರಿ, ವಾವ್ ಸೂಪರ್. ನೀವು ಎಣ್ಣೆ ಬೆಣ್ಣೆ ತುಪ್ಪ ಬೇಡ, ನೀವು ಡಯಟ್ ಮಾಡೋರದಿರಿ, ನೀವು ಎಣ್ಣೆ ತಿನ್ನಂಗಿಲ್ಲ ಅಂದ್ರೆ ಹಾಗೆ ಕೂಡ ಸುಟ್ಕೋಬಹುದ್ರಿ, ಅದು ಕೂಡ ತುಂಬಾ ರುಚಿಯಾಗಿರ್ತೈತ್ರಿ. ಎಲ್ಲ ನೋಡ್ರಿ ನಾನೀಗ ರೆಡಿ ಮಾಡ್ಕೊಂಡು ಬಂದೀನಿ ರೀ. ಈಗ ನೋಡ್ರಿ ಕೈಯಿಂದ ನೋಡ್ರಿ ಹೆಂಗೆ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮೆತ್ತ ಮೆತ್ತಗಿರ್ತೈತ್ರಿ, ಭಾಳ ರುಚಿಯಾಗಿರ್ತೈತ್ರಿ. ಈಗ ಪದ್ರ ಕೂಡ ನಾ ತೆಗೆದು ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ಎಷ್ಟು ಪದರ ಇರ್ತಾವಂದ್ರೆ ರೀ, ಲೆಕ್ಕಿರ್ಲಾರಷ್ಟು ಪದರ ಆಗ್ತಾವ್ರಿ. ನಾವು ನಾಲ್ಕು ಪದರ ಹಾಕಿದ್ರು ಕೂಡ ಅದ್ರೊಳಗೆ ಪದ್ರ ಮತ್ತೆ ಮತ್ತೆ ಪದರ ಆಗ್ತಾವ್ರಿ ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಹಾಕಿದ್ದು ನಾಲ್ಕು ಪದರ ರೀ, ಅದ್ರೊಳಗೆ ಎಷ್ಟು ಪದರ ಆಗ್ಯಾವ ನೋಡ್ರಿ ಇಲ್ಲಿ. ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಇದ್ರ ಮ್ಯಾಲೆ ನಿಮಗೆ ಅರ್ಥ ಆಗಿರ್ಬೋದು ಎಷ್ಟು ಮೆತ್ತ ಮೆತ್ತಗೈತಿ ಅಂಥೇಳಿ.
ಒಂದು ಸಲ ಮಾಡಿದ್ರಿ ಅಂದ್ರೆ ನೋಡ್ರಿ, ನಿಮ್ಮ ಮನ್ಯಾಗ ಮಕ್ಕಳು ಪದೇ ಪದೇ ಇದನ್ನೇ ಮಾಡಿಕೊಡು ಅಂತ ಕೇಳ್ತಾರೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ತಪ್ಪದ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡಿರಿ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗಾಗಿರುವಂಥ ನಮ್ಮ ಕೈ ಕಾಣಕತ್ತೈತೆ ನೋಡ್ರಿ, ಎಷ್ಟು ತೆಳ್ಳಗೈತೆ ನೋಡ್ರಿ. ಇಷ್ಟು ತೆಳ್ಳಗಿದ್ರೂ ಕೂಡ ಭಾಳ ಮೆತ್ತಗಿರ್ತೈತೆ ರೀ. ನೋಡ್ರಿ, ಇಲ್ಲಿ ನೋಡ್ರಿ. ಈಗ ಇದಕ್ಕೆ ನೋಡ್ರಿ, ಯಾವುದೇ ಚಟ್ನಿ, ಪಲ್ಯ, ಸಾರು ಏನು ಸಾಂಬಾರು ಏನು ಇಲ್ದನ ಬರೇ ಒಂಚೂರು ತುಪ್ಪ ಬೆಣ್ಣೆ ಹಾಕ್ಕೊಂಡು ನಾವು ತಿಂದ್ವಿ ಅಂದ್ರೆ ಸಖತ್ತಾಗಿರ್ತೈತ್ರಿ. ನೀವು ಬೇಕಂದ್ರೆ ನಿಮ್ಮ ಮನ್ಯಾಗ ಉಪ್ಪಿನಕಾಯಿ ಇತ್ತು ಅಂದ್ರೆ ಉಪ್ಪಿನಕಾಯಿ ಜೊತೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಕೋಬಹುದು. ಈಗ ನೋಡ್ರಿ, ಮುದ್ದೆ ಮಾಡಿದ್ರೆ ನೋಡ್ರಿ ಒಂದೇ ತುತ್ತ. ಈಗ ಪದ್ರ ನೋಡ್ರಿ ಎಷ್ಟು ಅದಾವ ಅವು ನೋಡ್ರಿ, ಹಂಗೆ ತೆಗ್ದಂಗೆ ತೆಗ್ದಂಗೆ ಹಂಗೆ ಪದ್ರ ಬಂದ ಬರ್ತಾವ್ರಿ. ಇಲ್ಲಿ ನೋಡ್ರಿ, ನೋಡ್ರಿ ಒಂದಲ್ಲ ಎರಡಲ್ಲ ಎಷ್ಟು ಪದ್ರ ಅದಾವ ನೋಡ್ರಿ. ಇಂಥ ಚಪಾತಿ ಮಾಡಿಕೊಟ್ರೆ ಯಾರಿಗಿಷ್ಟ ಆಗಂಗಿಲ್ಲ ರೀ. ನಮ್ಮ ಮಖ ಕಾಣುವಂಥ ಚಪಾತಿ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರುವಂಥ ಚಪಾತಿ ಸೂಪರ್ ಟೇಸ್ಟ್ ಇರ್ತೈತೆ ರೀ. ನಾ ಪದೇ ಪದೇ ಹೇಳ್ತೀನಂತ ಬೇಜಾರಾಗಬ್ಯಾಡ್ರಿ, ಅಷ್ಟು ರುಚಿನೇ ಇರ್ತೈತೆ ರೀ ಇದು. ನೀವು ಒಂದು ಸಲ ಮಾಡಿದ್ರಿ ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ ರೀ. ನೀವೇ ಕಮೆಂಟ್ ಹಾಕ್ತೀರಿ ನನಗೆ, ಭಾಳ ಅಂದ್ರೆ ಭಾಳ ರುಚಿ ಐತಿ ಅಂಥೇಳಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಾವು ಮೂಲಂಗಿ ತಿಂದ್ರೆ ನಮಗೆ ಬಾಡಿಗೆ ತಂಪು ಆಗತ್ತೆ. ಹಾಗಾಗಿ ಮೂಲಂಗಿ ಇತ್ತಂದ್ರೆ ಅವಶ್ಯವಾಗಿ ಇದ್ರ ಜೊತೆಗೆ ಸರ್ವ್ ಮಾಡಿರಿ. ಈಗ ನೋಡ್ರಿ, ನಿಮಗೆ ನಾನು ತಿಂದು ಕೂಡ ತೋರಿಸ್ತೀನಿ. ಸಖತ್ತಾಗೈತ್ರಿ, ಟೇಸ್ಟ್ ಮಾತ್ರ ನಂಬರ್ ಒನ್ ಐತ್ರಿ. ಅದ್ರ ಜೊತೆಗೆ ಮೂಲಂಗಿ ಜೊತೆಗಂತೂ ಎಕ್ಸ್ಟ್ರಾಡಿನರಿ ಟೇಸ್ಟ್ ಐತ್ರಿ. ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತು ಹೌದಿಲ್ರಿ? ನಿಮಗೆ ಏನರ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ, ಒಂದು ಲೈಕ್ ಕೊಡಿರಿ. ಬರೀ ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂದು ಬಿಟ್ರೆ ನೋಡ್ರಿ, ಆಹಾ ಸಖತ್ತಾಗಿರ್ತೈತ್ರಿ. ಇದನ್ನು ಲಂಚ್ ಬಾಕ್ಸಿಗೆ ಹಾಕೋಬಹುದು, ಮತ್ತು ನಾವು ಡಿನ್ನರ್ಗೆ, ಬೆಳಗಿನ ತಿಂಡಿಗೆ, ಮಧ್ಯಾಹ್ನ ಊಟದ ಜೊತೆಗೆ ಯಾವಾಗ ಬೇಕಂದ್ರೆ ಅವಾಗ ನಾವು ಮಾಡ್ಕೋಬೋದು ನೋಡ್ರಿ. ಒಂದು ಸಲ ನಾವು ಬೆಳಿಗ್ಗೆ ಮಾಡಿಟ್ಟಿವಿ ಅಂದ್ರೆ ಮೂರು ಹೊತ್ತು ನಾಲ್ಕು ಹೊತ್ತು ಕೂಡ ಇದನ್ನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ರೀ. ಟ್ರೈ ಮಾಡಿರಿ. Thanks for watching. Bye.